ಇಲ್ಲಿ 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 ಪಾಸ್. 2.5 kilometers trekking ಇರುತ್ತೆ ಅಂತೆ, 40 minutes ಆಗುತ್ತಂತೆ. ಗೆಸ್ what, ಏನು ಗಿಡ ಅಂತ ಗೆಸ್ ಮಾಡಿ. ಇದು ದೇವಸ್ಥಾನ ಬೇರೆ ಇದೊಂದು ಇಲ್ಲಿ.
ಓ.
Good morning boys and girls and uncles and aunties, ಎಲ್ಲರಿಗೂ ಶುಭೋದಯ. ನಾವಿವಾಗಿದ್ದೀವಿ ಕುಣಿಗಲ್ ಹೈವೇಲಿ, ಅಂದರೆ ಹಾಸನ್ ಹೈವೇಲಿ. ನೋಡಿ ಇಲ್ಲಿ ಒಳ್ಳೊಳ್ಳೆ super car, super bikes sighting ಆಯಿತು. ಇವಾಗ ನಾವು ಉತ್ತರು ಬೆಟ್ಟಕ್ಕೆ ಹೋಗ್ತಿದ್ದೀವಿ, ಉತ್ತರಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಟೈಮ್ ಬಂದು 7:15 ಆಗಿದೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತು, ಅದಕ್ಕೋಸ್ಕರ ನಿಲ್ಸಿದ್ದೀವಿ ಇಲ್ಲಿ.
ಏ
ಹೆವಿ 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 ಚಳಿ ಆಗ್ತಿದೆ ಗುರು ಮಾತ್ರ.
ನೋಡಿ ಗೊತ್ತಾಗುತ್ತೆ ನಮ್ಗೆ.
ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಇವಾಗ ತಿಂಡಿಗೆ ಅಂತ ನಿಲ್ಸಿದ್ದೀವಿ. ಆಹಾ ಹಾ ಹಾ, ತಿಂಡಿ ತಿನ್ಕೊಂಡು ಇಲ್ಲಿಂದ ಕುಣಿಗಲ್ ಒಂದು 15 ಕಿಲೋಮೀಟರ್ಸ್ ಇದೆ ಅಣ್ಣ. ಕುಣಿಗಲ್ಗೆ ಹೋಗಿ ಕುಣಿಗಲಿಂದ ನಾನು ಮಾತಾಡಬೇಕು, ಮಾತಾಡಕ್ ಬಿಡ್ರಿ ಸ್ವಲ್ಪ. ಓಕೆ, ಹಂಗಂತ ನೀವು ಉತ್ತರಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಕುಣಿಗಲ್ಗೆ ಹೋಗ್ಬೇಕಂತ ಏನಿಲ್ಲ. ಬ್ಯಾಂಗ್ಳೂರಿಂದ ಬರ್ತೀರಾ ಅಂತಂದ್ರೆ, ನೆಲಮಂಗಲ ಹೈವೇಯಿಂದ ಬರ್ತೀರಾ ಅಂತಂದ್ರೆ ಕುಣಿಗಲ್ಗೇನು ಹೋಗ್ಬೇಕಾಗಿರಲ್ಲ. ನೀವು ಇಲ್ಲೇ ಒಂದು ಡೈವರ್ಷನ್ ಇದೆ, ಕುಣಿಗಲಿಂದ ಒಂದು 10 ಕಿಲೋಮೀಟರ್ಸ್ ಮುಂಚೆನೆ ಅಲ್ಲೇ ಲೆಫ್ಟ್ ಎತ್ಕೊಂಡ್ರೆ ಕುಣಿಗಲ್ ಇದಕ್ಕೆ ಹೋಗ್ಬೋದು, ಉತ್ತರಿ ಬೆಟ್ಟಕ್ಕೆ. ಸೌಂಡ್ ಕೇಳ್ಕೊಂಡು ಹೋಗ್ತಿದ್ರೆ ಈ ರೋಡಲ್ಲಿ ಅಂತ ಹೊಡ್ಕೊಂಡು ಹೋಗ್ತವ್ರು ಗುರು. ಯಪ್ಪ, ಅವಾಗ್ಲೇ ಒಂದು ಹಾರ್ಲೆ ಗ್ಯಾಂಗ್ ಹೋಯ್ತು. ಬಂದ್ರು ನೋಡು, ಭುಜ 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 ಭುಜ. ಫುಲ್ ಸೈಲೆಂಟಾಗಿ ಹೋಗ್ತಾವಣ್ಣ. ಟ್ರ್ಯಾಂಪ್. 2 ವಾರ ಬೇರೆ ಸುಮ್ಮನೆ ವೇಸ್ಟ್ ಮಾಡಿದ್ದೀನಿ. ಒಂದು ವಾರ ಮನೇಲಿ ಏನೋ ಫಂಕ್ಷನ್ ಇತ್ತು ಅಂತ, ಇನ್ನೊಂದು ವಾರ ಬಂದ್ಬಿಟ್ಟು ಹಬ್ಬ ಅಂತ, 2 ವಾರ ಎಲ್ಲೂ ಆಚೆ ಹೋಗಿಲ್ಲ. ಸೊ ಅದಕ್ಕೋಸ್ಕರ ಈ ವಾರ ತುಮಕೂರು ಬಿಟ್ಟು ಕುಣಿಗಲಿಗೆ ಬಂದಿದ್ದೀವಿ. ಜಸ್ಟ್ ಅಯ್ಯೋ ಆಫ್ ಮಾಡ್ಬಿಟ್ಟಿದೆ ಕ್ಯಾಮ್ರಾ, ಸೂಪರ್ ಹೋಯ್ತಲ್ಲಿ. ಕಾಣಿಸ್ತಿದ್ಯಾ? ತಡೀರಿ ಹೊಡಿತೀನಿ. ಎಂತ ಕಾಮಿಡಿ ಅಲ್ವಾ, ಎಕ್ಸ್ಪಲ್ಸ್ ಇಟ್ಕೊಂಡು ಸೂಪರ್ ತೋರಿಸ್ತೀವಿ ಇರ್ರಿ ಅಂತೀನಿ ನಾನು. ಸೆಟ್. ಇಲ್ಲ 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 ಇಲ್ಲಿ pause pause pause. Mugunapura 1.5 kilometers. ಎಲ್ಲ DKC ರಾಜಭರಣ ಇಲ್ಲಿ ಸಂಧಿ ಗುಂದಿಲೆಲ್ಲ ತೋರ್ಸ್ಕೊಂಡು ಹೋಗ್ಬೇಕು ಇವಾಗ. ನನ್ಗೆ ಗೊತ್ತಿರೋಂಗೆ ಬೆಟ್ಟಕ್ಕೆ ಫುಲ್ ಸ್ಟೆಪ್ಸ್ ಇಲ್ಲ, ದಾರಿ ಇದೆ. ನಡ್ಕೊಂಡು ಹೋಗಿ ಆಮೇಲೆ ಸ್ಟೆಪ್ಸ್ ಹತ್ತೋದಿರುತ್ತೆ, ಮತ್ತೆ ನಡ್ಕೊಂಡು ಹೋಗೋದಿರುತ್ತೆ. ಓಕೆ, ಇದೇ ಬರ್ದೆ ನೋಡಿ, ಉತ್ತರಿದುರ್ಗ ಗಿರಿಧಾಮ. ಗಿರಿಧಾಮನ ಇದು? ವಾ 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 ವಾ, ಏನು ವ್ಯೂವಲ್ಲ. ಅದಕ್ಕೆ ಬೆಳಗ್ಗೆ ಎಬ್ಸಿದ್ ಬೇಗ ಇದ್ದಮ್ಮ ಅಂತ 8:15.
ರೆಡಿ ಆಗಿದ್ದೆ.
ಸಮಾಧಾನ ನೀನೇ.
ಆ್ಯಕ್ಚುಲಿ ಏನಂದರೆ ನಾವು 7 ಗಂಟೆ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡ್ವಿ ಟ್ರೆಕ್ಕಿಂಗು. ಬಟ್ ಇವಾಗ 8:15 ಆಗಿದೆ, ನಾವಿನ್ನೂ ಹೋಗಿಲ್ಲ ಬೆಟ್ಟದ ಹತ್ರ. ವಾ, ರೋಡೆಲ್ಲ ಸಗದಾಗಿದೆ. ನನ್ಗೆ ಗೊತ್ತಿರೋ ಹಂಗೆ ಜನಗಳು ಸಗದಾಗಿರ್ತಾರೆ ಇವತ್ತು. ಏನು ಗೊತ್ತಾ, ಆ್ಯಕ್ಚುಲಿ ಟ್ರೆಕ್ಕಿಂಗ್ ಇವ್ರು ಹೇಳಿರೋದೇನೆಂದರೆ 2.5 ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಇರುತ್ತಂತೆ, 40 ಮಿನಿಟ್ಸ್ ಆಗುತ್ತಂತೆ. ಆಲ್ಮೋಸ್ಟ್ ಇನ್ನೂ ಮೇಲ್ವರೆಗೂ ಬೈಕ್ ಹೋಗುತ್ತೆ. ಏನಪ್ಪ ಅಂದರೆ ತುಮಕೂರು ಸರೌಂಡಿಂಗ್ ಇರೋ ಬೆಟ್ಟಗಳೆಲ್ಲ ಜಾಸ್ತಿ ಬಂಡೆಗಳೇ ಇರುತ್ತೆ, ಗ್ರೀನ್ರಿ ಕಮ್ಮಿ ಇರುತ್ತೆ. ಈಗ ನಮ್ಮೂರ ಸೈಡಲ್ಲೆಲ್ಲ, ಹಾಸನ ಸೈಡಲ್ಲೆಲ್ಲ ಬೆಟ್ಟ ಎಲ್ಲ ಫುಲ್ ಗ್ರೀನ್ರಿ ಆಗಿರುತ್ತೆ. ಇಲ್ಲಿ ನೋಡು ಮಿಕ್ಸ್ ಇದೆ, ಈ ಥರ ಇದ್ರೆ ಓಕೆ. ಇವಾಗ ಮಂದಾರಗಿರಿ ಹಿಲ್ಸ್ ಇದೆ ನೋಡು, ಅದು ಫುಲ್ ಬಂಡೆ, ಒಂದೇ ಬಂಡೆ ಅದು. ಮುಂದೆ ಹೋಗುತ್ತೆ ಎಷ್ಟನ ಹೋಗುತ್ತಾ? ಅಯ್ಯ ಊರಿದೆ ಇಲ್ಲ ಅದು. ಓಹೋ ಹೋ ಹೋ ಹೋ, ಐಸಾ ಹಚ್ಚು ಹೋಟ್ಲ ಅದು ಜನನಿ.
ಅದಕ್ಕೆ ರೋಡ್ ಮಾಡಿದಾರೆ, ಎಲ್ಲಿ ಹೋಗ್ತೀಯ?
ಇರಮ್ಮ ನೀನ್ ಎಲ್ಲಿ ಹೋಗ್ತೀಯ ಅಂದರೆ ರೋಡಲ್ಲಿ ಹೋಗ್ತಾರೆ.
ನಿಲ್ಸ್ಕೊಂಡಿದ್ರೆ ಏನಾಗ್ತಿತ್ತು?
ಅಂದರೂ ಕೀರ್ತನ ಕೀರ್ತನ ಒಬ್ಬನೇ ಬರ್ಬೇಕಿತ್ತು ನಾನು.
ಹುಡುಗಿರ್ ಜಾಸ್ತಿ ಜನ ಅಂತನಾ?
ಜಾಸ್ತಿ ಜನ ಅಂತಲ್ಲ, ಇರೋರೆಲ್ಲ ಚೆನ್ನಾಗವ್ರೆ ಅಂತ. ಥೂ, ಇವನು ಯಾವನ ಲೋಫರ್ ನನ್ನ ಮಗ. ಹೋಯ್ತು ಶೂ ನಂದು. ಥೂ. ಓಕೆ ಸ್ನೇಹಿತರೆ, ಸಾಕು, ಇವಾಗ ನಾವು ಲಾಗ್ ಮೋಡಿಗೆ ಶಿಫ್ಟ್ ಆಗೋಣ. ಎಲ್ಲ ಮುಗಿಸ್ಕೊಂಡು ಬರ್ತಾವ, ನಾವು ಇವಾಗ ಹೋಗ್ತಿದ್ದೀವಿ. ಅಂಗಡಿ ಬೇರೆ ಇದಲ್ಲೊಂದು.
ನಾವು ಲೇಟ್ ಆ್ಯಂಡ್ ಲೇಟೆಸ್ಟ್ ಆಗಿ entry.
ಎಂಥದ್ದು
Late and latest, late and latest.
ಎಂಥದ್ದು? ಹಾಂ,
ನಿನ್ನ ತಲೆ ನಡಿ ಹತ್ತು.
ಏನೋ ಹೇಳೋಕೋದ್ಲು ಬರಲಿಲ್ಲ ಅವಳಿಗೆ.
ಇಲ್ಲ, ಲೇಟ್ ಆ್ಯಂಡ್ ಲೇಟೆಸ್ಟ್ ಆಗಿ.
ನಂಗೆ ನಿಜ ನೀನು ಹೇಳೋವರೆಗೂ ಅರ್ಥ ಆಗಲಿಲ್ಲ. ಅಲ್ಲಿ ನೋಡಿ, ಇಲ್ಲಿ ಅದು ಇನ್ಸ್ಟಾ ಐಡಿ ಅಂತೆ, ಕರೆಕ್ಟ್ ಅಲ್ವಾ?
ಅದು ಇನ್ಸ್ಟಾಗ್ರಾಮ್ ಲೋಗೋ.
It's me king ಅಂತ,
ಪವನ್
ಪವನ್ ಅಂತ. ಆ ಸುಣ್ಣ ತಗೊಂಬಂದು ಬರ್ದೋಗವನೆ. ಸುಣ್ಣ ಹಾಕಿರು ಇದು ಪೇಂಟ್ ತಗೊಂಬಂದು ಬರ್ದೋಗವನೆ.
ಪೇಂಟ್
ಕ್ಯಾಮ್ರಾ ಆಫ್ ಆಗಿರಲಿಲ್ಲ,
ಇಲ್ಲ, ಇವಾಗ ನೋಡ್ರೆ
ಆಫ್ ಮಾಡೋಣ ಮಾಡ್ದ ಮತ್ತೆ.
ವಿಡಿಯೋ ಇತ್ತಲ್ವ, ಅದಕ್ಕೆ.
ಹಾಂ ಓಕೆ. ಏನಪ್ಪ ಅಂದರೆ ವಾಯ್ಸ್ ಚೆಕ್ ಮಾಡ್ತಿದ್ದೀವಿ, ಆಡಿಯೋ ಕ್ಲಾರಿಟಿ ಹೆಂಗೆ ಬರ್ತಿದೆ ಅಂತ. ಅದಕ್ಕೋಸ್ಕರ ಇದನ್ನ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹಾಕೊಂಡು ಅದನ್ನ ಅಂತಂದರೆ ಮೈಕ್ನ
ಅಲ್ಲೇನೋ ಗುಹೆ ಅಥವಾ ಮೀನ್ಸ್ ಗುಹೆ ಅಲ್ಲ
ಅಲ್ವಾ? ಅಲ್ಲಿ ಏನೋ ಇದೆ ಕೀರ್ತನ ಅಲ್ವಾ?
ಅಲ್ವಾ?
ಏನಲ್ವಾ?
ಅದು ಅವ್ರಿಗೆ ಕಾಣಿಸಲ್ಲ ಅಷ್ಟು ದೂರ.
ಡುಮ್ಮಿ ಬಾ.
ನೀನು ಡುಮ್ಮ.
ಅಲ್ಲ, ನನ್ನನ್ನು ನೋಡಿದ್ರೆ ನಿಮಗೆ
ಅದೇ
ಅಲ್ಲ, ನೀನ್ ಹೇಳ್ದಲ್ಲ ಡುಮ್ಮ ಅಂತ, ನನ್ನನ್ನು ನೋಡಿದ್ರೆ ನಿಮ್ಗ ಹಂಗ ಅನ್ಸುತ್ತಾ ವೀಕ್ಷಕರೇ?
ಮತ್ತೆ ನಾನು ಡುಮ್ಮ ಡುಮ್ಮ ಅಂತ ಯಾಕಂತ
ಅಲ್ಲ ವೀಕ್ಷಕರೇ, ನಾನು ನೋಡಿದ್ರೆ ನಿಮ್ಗೆ ಅನ್ಸುತ್ತಾ ವೀಕ್ಷಕರೇ ಡುಮ್ಮ ಅಂತ? ನೋಡ್ರಿ ಇಲ್ಲಿ, ಈ ಇಲ್ಲಿ ನೋಡ್ರಿ ಇಲ್ಲಿ ಇದನ್ನ, ನನ್ನ ಸ್ಲೀವ್ಸ್ ನೋಡಿ ಇಲ್ಲಿ.
ಅವ್ರು ಇರೋದ್ಕಿಂತ ದೊಡ್ಡ ಸೈಜ್ ತಗೊಂಡ್ರೆ ಹಂಗೆ ಅದೇ ತರ ಕಾಣಿಸೋದು. ಕೋಟೆ ತರ ಏನೋ ಇದೆ ಅಲ್ಲಿ.
Look doesn't matters where comfortable matters. We need comfort. ಏಯ್
ಹ್ಮ್ ಹ್ಮ್
ಅಲ್ಲ, ಅಷ್ಟ್ ಚೆನ್ನಾಗಿ ಸ್ಟೆಪ್ಸ್ ಮಾಡ್ಬಿಟ್ಟಿದ್ರೆ ಪೊದೆ ಒಳಗೆ ಕರ್ಕೊಂಡ್ ಬಂದಿದ್ಯಲ್ಲ.
ಎಲ್ಲಾ ತರನು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ನಿಂಗೆ ಗೊತ್ತಿಲ್ಲ ಬಾ
ಆಹಾ ನೋಡಿ ಏನ್ ಸಖತ್ತಾಗಿದೆ. 40 minutes ಬೇಕಂತ ಹೇಳಿದಾರೆ 2.5 ಕಿಲೋಮೀಟರ್ಸ್ಗೆ. ಅಷ್ಟೊಂದು ಬೇಡ ಅಂತ ಅನ್ಕೋತೀನಿ.
ನೋಡೋಣ.
ಅಂದ್ರು ಟ್ರೆಕ್ಕಿಂಗ್ ಏನ್ ಸಖತ್ತಾಗಿದೆ ಅಂತ ಅಂದ್ರೆ, ಏನಕ್ಕೆ ಅಂತ ಅಂದ್ರೆ ಸೇಫ್ಟಿ ಮತ್ತೆ ಈಸಿ ಆಗಿದೆ. ನೋಡಿ ಇಲ್ಲಿ ರೈಲಿಂಗ್ಸ್ ಎಲ್ಲ ಹಾಕಿ ಸ್ಟೆಪ್ಸ್ ಎಲ್ಲ ಮಾಡಿ.
ಟ್ರೆಕ್ಕಿಂಗ್ ಶೂ ಎಲ್ಲ ಹಾಕೊಂಡ್ರೆ ಬೆಸ್ಟು.
ಏನಮ್ಮ?
ಟ್ರೆಕ್ಕಿಂಗ್ ಶೂ ಎಲ್ಲ ಹಾಕೊಂಡ್ರೆ ಬೆಸ್ಟು
ಹಾ, ಬೆಸ್ಟ್ ನಿನ್ನ ಹಾಕೊಂಡ್ ಬರ್ಬೇಕು, ಅದು ಕಾಮನ್ ಸೆನ್ಸ್ ಅದು.
ಅಲ್ಲ. ಇವಾಗ ನಾನು ಒಂಥರ ನೋಡು,
ಹಾ, ಇಂಥ ನೋಡಿ ಚಪ್ಪಲಿ ಹಾಕೊ ಬರ್ತಾರೆ.
ಶೂ ಶೆಕೆ ಆಗಿ
ಅಲ್ಲ, ಇವಳಿಗೆ ಟ್ರೆಕ್ಕಿಂಗ್ ಅಲ್ಲಿ ಶೂಸ್ಗಿಂತ ಚಪ್ಪಲಿ ಕಂಫರ್ಟಬಲ್ ಅಂತೆ. ಎಲ್ಲಿ ಉಟ್ಬಿಟ್ಟಾಗಿರ್ತಾನ ನೀನು?
ಇವ್ರು ಎಂಥವ್ರಂದ್ರೆ ನೋಡಿ, ನಾನು ನೋಡಿ ಬ್ಯಾಗೆಲ್ಲ
ಎಲ್ಲ ನಂಗೆ ಗೊತ್ತು, ನಾನು ಅದೇ ಹೇಳ ಅನ್ಕೊಂಡೆ. ಈಗ ಎಲ್ಲ ಬೇಕೋತಿರ್ತಾರೆ, ಇನ್ನೇನ್ ಮಗ ಲಾಸ್ಕೊಂಡು
ಹಾಕೊಂಡು ಗೋಪುರನು ನನ್ನ ಕೈಗೆ ಕೊಟ್ಟು ನಾನು ನಿಂತ್ಕೊಂಡು ಹೋಗ್ಬೇಕಂತೆ. ಅವ್ರು ನೋಡಿ ಅಲ್ಲಿ
ಏನ್ ಗೊತ್ತಾ, ಬಾ
ಒಂದೇ ಒಂದು ತೈ ಬ್ಯಾಗ್ ಹಾಕ್ಕೊಂಡ್ಬಿಟ್ಟು ಅದ್ರಲ್ಲಿ ಎರಡು ಮೊಬೈಲ್ ಬಿಟ್ಟರೆ ಇನ್ನೇನಿಲ್ಲ ನೋಡಿ.
ಬ್ಯಾಗಲ್ಲಿ ಏನಿದೆ ಇವಾಗ? ಏನಿಲ್ಲ ಬ್ಯಾಗಲ್ಲಿ.
ವಾಟರ್ ಬಾಟಲು,
ಕ್ಯಾಮ್ರಾ ಅಸೆಸರೀಸ್ ಬಿಟ್ಟು ಬೇರೆ ಏನೂ ಇಲ್ಲ.
ವಾಟರ್ ಬಾಟಲ್ಲೇ 2 ಲೀಟ್ರದ್ದು ಇದೆ.
ಇಲ್ಲ, ಸುಳ್ಳು ಹೇಳ್ತಾರೆ, ಸುಳ್ಳು, ಬರೀ ಸುಳ್ಳು, ಬರೀ ಸುಳ್ಳು.
ತೋರ್ಸ್ಲಾ ತೆಗ್ದಿವಾಗ? ಹಂಗಾದ್ರೆ ನೀರು ಕೊಡಲ್ಲ ನಿನಗೆ.
ಒಂದು ವಾಟರ್ ಬಾಟಲ್ ಇದೆ ಅಷ್ಟೇ, ಇನ್ನೇನಿಲ್ಲ.
2 ಲೀಟ್ರದ್ದು ವಾಟರ್ ಬಾಟಲ್ ಇದೆ. ನಾನು ನೋಡಿದ್ರೆ ಪಾಪ ಅನ್ಸಲ್ವಾ ನಿಮಗೆ?
ಪಾಪಿ ಅನ್ಸುತ್ತೆ, ಪಾಪಿ ಅನ್ಸುತ್ತೆ.
ಎಷ್ಟು ದಪ್ಪ ಇದೆ ಬ್ಯಾಗ್.
ಅದ್ ನೀನು ಅಷ್ಟೇ ದಪ್ಪ ಇದೆಯಲ್ಲ, ಅದಕ್ಕೆ ಪಾಪ ಅನ್ಸಲ್ಲ. ನಿಮ್ಗೇನೋ ತೋರಿಸ್ತೀನಿ ನೋಡಿ.
ಏನ
ಗೆಸ್ what, ಏನ್ ಗಿಡ ಅಂತ ಗೆಸ್ ಮಾಡಿ. ಇದು
ನನಗೆ ಗೊತ್ತಿಲ್ಲ. ಅರ್ಶಿನ, ಅರ್ಶಿಣನಾ?
ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೆಸ್ ಮಾಡಿ ಏನಂತ ಇದು. ಕ್ಯಾಮ್ರಾ ಅಲ್ಲಲ್ಲ ಇಲ್ಲಿರೋದು ನಾನು, ಏನಂತ ಗೆಸ್ ಮಾಡಿ.
ಶೆಟ್, ಏನದು ಹೇಳು?
ಅವ್ರು ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ ಏನದಂತ.
ಅರ್ಶಿಣನಾ? ಏನೋ ನನಗೂ ಗೊತ್ತಿಲ್ಲ, ನೀವು ಹೇಳಿ ತಿಳ್ಕೊತೀನಿ.
ಪ್ಯಾಂಟ್ ಇರ್ತಿದ್ಯೋ, ಪ್ಯಾಂಟ್ ಕಡೆ ಇರೋ ಬ್ಯಾಗ್ ಇರ್ತಿದ್ಯೋ ಗೊತ್ತಾಗ್ತಿಲ್ಲ.
<laughs> ಇಷ್ಟೊತ್ತು ಹತ್ಕೊಂಡು ಬಂದ್ವಿ, ಈಗ ಇಳ್ಕೊಂಡು ಹೋಗ್ತಾ ಇದೀವಿ, ಮತ್ತೆ ಹತ್ಕೊಂಡು ಹೋಗ್ಬೇಕು.
ಹಿಂಗಿರ್ಬೇಕು ಆ್ಯಕ್ಚುಲಿ. ಹತ್ತೋದು ಇಳಿಯೋದು ಇಳಿಯೋದು ಹತ್ತೋದು ಎಲ್ಲ ಇರಬೇಕು, ಅವಾಗಲೇ ಮಜಾ ಇರುತ್ತೆ. ಏನಂತೀರಾ? ಹ್ಞೂ ಅನ್ನಿ.
ಏನೋ ದೇವರಿದೆ, ಏನ್ ದೇವರು ಕಾಣಿಸ್ತಾ ಇಲ್ಲ.
ಆಂಜನೇಯ ಸ್ವಾಮಿ ಇರುತ್ತೆ
ಹೌದು, ಆಂಜನೇಯ ಸ್ವಾಮಿ.
ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಇದೆಲ್ಲ ಸ್ವಲ್ಪ
ಇದೆಲ್ಲ ಸ್ವಲ್ಪ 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 ನನ್ನಂತ ಬಂದು ಬಂದು ಚಿಕ್ಕ ಜಾಗ ಮಾಡಿದ್ದಾರೆ. ಇನ್ನ ಕೀರ್ತನ ಬರ್ತಾಳಲ್ಲ, ಜಾಗ ದೊಡ್ಡದಾಗುತ್ತೆ.
ದೊಡ್ಡದಾಗತ್ತೆ.
ಹಾ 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 ಹಾ.
ಅಯ್ಯೋ, ನಾನು ಇದ್ರೊಳಗೆ ನಿಂತ್ಕೊಂಡ್ರೆ ಮುಚ್ಚೆ ಹೋಗ್ತೀನಿ, ನನ್ನಷ್ಟುದ್ದ ಇದೆ.
ಇವತ್ತು ಆ್ಯಕ್ಚುಲಿ ನಿದ್ದೆಗೆ ಇಟ್ಕೊಂಡ್ ಬಂದಿರೋದ್ರಿಂದ ಆ ವೈಬ್ ಬರ್ತಿಲ್ಲ, ಜೋಶ್ ಬರ್ತಿಲ್ಲ. 4 ಗಂಟೆಗೆ ಎದ್ದಿದ್ದೀನಿ ನಾನು, ಸ್ವಲ್ಪ ಜೋಶ್ ಕಮ್ಮಿ ಆಗಿದೆ ನನಗೆ.
ಹೌದು.
ಇಲ್ಲಾಂದ್ರೆ ಹಿಂಗಿರೋ ಮಗನೇ ಅಲ್ಲ ನಾನು,
ಇಲ್ಲಾಂದ್ರೆ ಕುಣಿತಾ ಇರೋರು.
ಕುಣಿತಾ ಇರೋನು. ಇಲ್ಲ ಅಂದಿದ್ರೆ ನಮ್ಮ ಕೀರ್ತನ ನೋಡಿ ಮುಖ ತೋರ್ಸೋನ್ ಬರೀ ಕಲ್ಲೇ ತೋರಿಸ್ತಾಳೆ. ಎಷ್ಟು ಚೆನ್ನಾಗಿ ಮಾಡ್ತಾಳಲ್ವಾ ಕೀರ್ತನ.
ಹತ್ತಕ್ ನನಗೂ ಕಷ್ಟ, ಹತ್ತಕ್ ನನಗೂ ಕಷ್ಟ ಆಗುತ್ತೆ ಅಲ್ವಾ?
ಅವ್ಳಿಗೇನ್ ಗೊತ್ತಾ,
ಎಲ್ಲ ನನಗೆ ಕೊಟ್ಬಿಟ್ಟು ಅವ್ರ ಮುಂದೆ ಮುಂದೆ ನೋಡಿ ಅಲ್ಲಿ ಹಂಗೆ ಹೋಗ್ತಿದ್ರೆ ಏನ್ ಮಾಡೋದು?
ಗೊತ್ತಿಲ್ವಾ ನಿನ್ನನ್ ಜವಾಬ್ದಾರಿ ಅನ್ನೋ ಒಂದು ದೊಡ್ಡ ಭಾರನ, ಅದಕ್ಕಿಂತ ಭಾರ ಬೇಕಾ? ದೇವಸ್ಥಾನ ಬೇರೆ ಇದೊಂದಿಲ್ಲಿ,
ಓ ಹೌದಾ?
ದೇವರೇ ಇಲ್ಲ ದೇವಸ್ಥಾನದಲ್ಲಿ, ಹೊಡೆದು ಬಿಸಾಕ್ಬಿಟ್ಟವರೆಲ್ಲ. ಗರ್ಭಗುಡಿನೇ ಇಲ್ವಲ್ಲ ಗುರು, ಉಲ್ಟಾನಾ? ಓಕೆ ಓಕೆ, ಇಲ್ಲಿಂದ ಇರೋದು ಶಂಕರಲಿಂಗೇಶ್ವರ. ಕೊಳ ಬೇರೆ ಇದೆ ಒಂದು. ನೋಡ್ಕಿರ್ತಾನ, ನೀರು ಕುಡಿಯೋದಾದ್ರೆ ಕುಡ್ಕೋಬಿಡು. ಶಂಕರದವ್ರ ಬೆಟ್ಟಲ್ಲೂ ಹಿಂಗೆ ಇರುತ್ತೆ ನೀರು.
ಇದು ಅದೇ ಶಂಕರಲಿಂಗೇಶ್ವರ.
ಶಂಕರಲಿಂಗೇಶ್ವರ ನಮ್ಮೂರ ಹತ್ರ ಒಂದಿದೆ, ಶಂಕರೇಶ್ವರ ಅಂತ. ಆ್ಯಕ್ಚುಲಿ ನಮ್ಮನೆ ಹತ್ರ ತುಂಬ ಒಳ್ಳೆ ಒಳ್ಳೆ ಬೆಟ್ಟಗಳಿದ್ದಾವೆ. ನಮ್ಮ ಮನೆ ಹಿಂದೆ ಇರೋ ಫಾರೆಸ್ಟು 60 ಕಿಲೋಮೀಟ್ರ್ ಸರೌಂಡಿಂಗ್ ಇದೆ. ಆ ಬೆಟ್ಟದಲ್ಲಿ 8 ದೇವ್ರುಗಳಿದ್ದಾವೆ. ಅಂದರೆ ಒಂದು ತಿಕ್ ಫಾರೆಸ್ಟಲ್ಲಿ 8 ಬೆಟ್ಟ ಇದ್ದಾವೆ.
ಯಪ್ಪ, I mic ಅದ್ರೊಳಗೆ ಬಿದ್ದೋಗ್ಬಿಟ್ಟತ್.
8 ಬೆಟ್ಟದಲ್ಲಿ ಒಂದೊಂದು ಬೆಟ್ಟದಲ್ಲಿ ಒಂದೊಂದು ದೇವರಿದ್ದಾವೆ. ನಿಮ್ಗೇನಾದ್ರು ಬೇಕಾದರೆ ಹೇಳಿ, ಅದನ್ನು ಮಾಡೋಣ. ಹಿರೇಕಲ್ ಬೆಟ್ಟ ಅಂತ.
ಈ ಸಲ ಊರಿಗೆ ಹೋಗ್ತೀವಲ್ಲ, ಅವಾಗ ಹೋಗೋಣ.
ಹಾಂ, ಇಲ್ಲ ಇವಾಗೆಲ್ಲ ಚಾನ್ಸ್ ಎಲ್ಲ ಮಿಸ್ ಮಾಡ್ಕೊಳಕ್ಕಾಗಲ್ಲ ಕೀರ್ತನ. ನೀವು ಕೇಳಿ ಬಿಡಿ, ನಾವು ಮಾಡ್ತೀವಿ, ತಲೆ ಕೆಡ್ಸ್ಕೋಬೇಡಿ.